ಏ ಅವ್ರ ಗ್ಯಾರಂಟಿ ಮಾಡಿ ನಮ್ಮನ್ನೆಲ್ಲ ಹಾಳು ಮಾಡ್ಯಾರ. ಹೆಂಗಸರು ಹೇಳ್ದೆ ಕೇಳ್ದೆ ಬಯಸ್ಗೈತಿ ಹೋಕಾರ್ರಿ. ಎರಡು ಸಾವಿರ ಬರತ್ತಾವು, ದಗದಿಲ್ಲ ಬಗಸಿಲ್ಲ, ಗಂಡಸರೆಲ್ಲ ದಿವಾಳಿ ತೆಗ್ದಾರು. ಆ ಎಣ್ಣೆ ಅವು ಫ್ರೀ ಕೊಡ್ತಾರು, ಕ್ವಾರ್ಟ್ರಕ್ಕೆ ಐವತ್ತು ರೂಪಾಯಿ ಹೆಚ್ಚು ಮಾಡ್ಯಾರು. ಸಿದ್ದರಾಮಯ್ಯ ಹೆಂಗಸರನ್ನೆಲ್ಲ ಹದಗೆಡ್ಸಿ ಹೋದ್ರಿ, ಮನ್ತನನ್ನ ದಿವಾಳಿ ತೆಗ್ದಾನ್ರಿ. ಇವ್ರು ಹೆಂಗಸರ್ದ ಏನು ಮಾಡ್ತಾ ಕೊಡ್ತಾನ್ರಿ? ಅವ್ರು ಯಾರು ಹೇಳಂಗಿಲ್ಲ ಕೇಳಂಗಿಲ್ಲ, ಮನ್ಯಾಗ ಗಂಡುಗಳಿಗೆ ಅದು ಹೇಳಂಗಿಲ್ಲ. ಅವ್ರು ಕಾಲಾಗ ಚಪ್ಪಲ್ ಹಾಕೋತಾರ, ಆಧಾರ್ ಕಾರ್ಡ್ ತೊಗೋತಾರ, ಕಾಲಾಗ ಚಪ್ಪಲ್ ಹಾಕೋತಾರ, ಎದ್ದು ಬಿಡ್ತಾರೆ.
ಬರೇ ಗಾಡಿ ಬಸ್ ಫ್ರೀ ಮಾಡಿದ ಎಲ್ಲಾರ ಹೆಣ್ಮಕ್ಳು ಮನಗೊಂಡು ಬಿಟ್ಟು ಒಟ್ಟು ಓಡಿ ಓಡಿ
ಏನ್ರ ಕೇಳಿ ಗಂಡುಗಳು ಮಾತು ಕೇಳೋದಿಲ್ಲ ಅವ್ರ, ಗಂಡುಗಳು ಮಾತು ಕೇಳೋದಿಲ್ಲ ಅವ್ರ. ಅದು ಅವ್ರಿಗೆಲ್ಲ ಅನುಕೂಲ ಬಿಟ್ಟ ಮಾಡಿಬಿಟ್ಟಾರೆ.
ತಲೆಗೆಲ್ಲ ಬಿಸಿ ಬಸ್ ಯಾಕೆ ಫ್ರೀ ಮಾಡ್ಬೇಕ?
ನೀವು ಒಂದು ಐದುನೂರು ರೂಪಾಯಿ ಚೈನಿಗೆ ರೊಕ್ಕ ಕೊಡ್ತಾನೆ ರೀ, ಅವು ಎರಡು ಸಾವಿರ ಒಂದು ಕೊಡ್ತಾನೆ ರೀ, ಬಸ್ ಫ್ರೀ ಮಾಡ್ಯಾನು. ಮತ್ತು ಅವ್ರಿಗೆ ಹೇಳೋರು ಯಾರ ಕೇಳೋರು ಯಾರ ಹೆಂಗಸ್ರಿ ಮನ್ಯಾಗ? ಹಿಂಗಾಗಿ ಮನೆ ಎಲ್ಲ ದಿವಾಳಿ ಆಗೈತೆ ರೀ. ಏನು ಒಟ್ಟು ಹೆಂಗಸ್ರನ್ನೆಲ್ಲ ದಿವಾಳಿ ತೆಗೆದು ಹೋಗುದ್ರಿ. ಮತ್ತು ರೈತ ಇದು ಕೃಷಿ ಭೂಮಿ ಎಲ್ಲ ಡಬ್ ಹಾಕಿದ. ಏ ಅವ್ರ ಗ್ಯಾರಂಟಿ ಮಾಡಿ ನಮ್ಮನ್ನೆಲ್ಲ ಹಾಳು ಮಾಡ್ಯಾರ. ಹೆಂಗಸರು ಹೇಳ್ದೆ ಕೇಳ್ದೆ ಬಯಸ್ಗೈತಿ ಹೋಕಾರ್ರಿ. ಎರಡು ಸಾವಿರ ಬರತ್ತಾವು, ದಗದಿಲ್ಲ ಬಗಸಿಲ್ಲ, ಗಂಡಸರೆಲ್ಲ ದಿವಾಳಿ ತೆಗ್ದಾರು. ಆ ಎಣ್ಣೆ ಅವು ಫ್ರೀ ಕೊಡ್ತಾರು, ಕ್ವಾರ್ಟ್ರಕ್ಕೆ ಐವತ್ತು ರೂಪಾಯಿ ಹೆಚ್ಚು ಮಾಡ್ಯಾರು. ಸಿದ್ದರಾಮಯ್ಯ ಹೆಂಗಸರನ್ನೆಲ್ಲ ಹದಗೆಡ್ಸಿ ಹೋದ್ರಿ, ಮನ್ತನನ್ನ ದಿವಾಳಿ ತೆಗ್ದಾನ್ರಿ. ಇವ್ರು ಹೆಂಗಸರ್ದ ಏನು ಮಾಡ್ತಾ ಕೊಡ್ತಾನ್ರಿ? ಅವ್ರು ಯಾರು ಹೇಳಂಗಿಲ್ಲ ಕೇಳಂಗಿಲ್ಲ, ಮನ್ಯಾಗ ಗಂಡುಗಳಿಗೆ ಅದು ಹೇಳಂಗಿಲ್ಲ. ಅವ್ರು ಕಾಲಾಗ ಚಪ್ಪಲ್ ಹಾಕೋತಾರ, ಆಧಾರ್ ಕಾರ್ಡ್ ತೊಗೋತಾರ, ಕಾಲಾಗ ಚಪ್ಪಲ್ ಹಾಕೋತಾರ, ಎದ್ದು ಬಿಡ್ತಾರೆ.
ಬರೇ ಗಾಡಿ ಬಸ್ ಫ್ರೀ ಮಾಡಿದ ಎಲ್ಲಾರ ಹೆಣ್ಮಕ್ಳು ಮನಗೊಂಡು ಬಿಟ್ಟು ಒಟ್ಟು ಓಡಿ ಓಡಿ
ಏನ್ರ ಕೇಳಿ ಗಂಡುಗಳು ಮಾತು ಕೇಳೋದಿಲ್ಲ ಅವ್ರ, ಗಂಡುಗಳು ಮಾತು ಕೇಳೋದಿಲ್ಲ ಅವ್ರ. ಅದು ಅವ್ರಿಗೆಲ್ಲ ಅನುಕೂಲ ಬಿಟ್ಟ ಮಾಡಿಬಿಟ್ಟಾರೆ.
ತಲೆಗೆಲ್ಲ ಬಿಸಿ ಬಸ್ ಯಾಕೆ ಫ್ರೀ ಮಾಡ್ಬೇಕ?
ನೀವು ಒಂದು ಐದುನೂರು ರೂಪಾಯಿ ಚೈನಿಗೆ ರೊಕ್ಕ ಕೊಡ್ತಾನೆ ರೀ, ಅವು ಎರಡು ಸಾವಿರ ಒಂದು ಕೊಡ್ತಾನೆ ರೀ, ಬಸ್ ಫ್ರೀ ಮಾಡ್ಯಾನು. ಮತ್ತು ಅವ್ರಿಗೆ ಹೇಳೋರು ಯಾರ ಕೇಳೋರು ಯಾರ ಹೆಂಗಸ್ರಿ ಮನ್ಯಾಗ? ಹಿಂಗಾಗಿ ಮನೆ ಎಲ್ಲ ದಿವಾಳಿ ಆಗೈತೆ ರೀ. ಏನು ಒಟ್ಟು ಹೆಂಗಸ್ರನ್ನೆಲ್ಲ ದಿವಾಳಿ ತೆಗೆದು ಹೋಗುದ್ರಿ. ಮತ್ತು ರೈತ ಇದು ಕೃಷಿ ಭೂಮಿ ಎಲ್ಲ ಡಬ್ ಹಾಕಿದ.